Hello ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ? ನಾನಂತೂ ಸೂಪರ್ ಕಣೆ, ನೀವು ಆರಾಮಾಗಿ ನಾಳಿಕೆ ಅಂದ್ಕೊಂಡಿದ್ದೆ. ನನ್ನ ಚಾನಲ್ನ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಈಗ ಮಟನ್ ಕರಿ ಹೇಗೆ ಮಾಡೋದು ಕಾಂಬ, ಈಸಿ ರೆಸಿಪಿ. ಒಂದು ಸಲ ಈ ರೆಸಿಪಿ ಮಾಡಿ ನೋಡಿ, ಮನೆಯಲ್ಲಿ ಮತ್ತೆ ಮತ್ತೆ ಮಾಡಿ ನಾಳಿಕೆ ಹೇಳ್ತಾರೆ. ಇವಾಗ ಮೊದಲಿಗೆ ಒಂದು ಕುಕ್ಕರ್ ತಗೊಳ್ಳಿ, ಅದಕ್ಕೆ 4ರಿಂದ 5 ಸ್ಪೂನ್ ತುಪ್ಪ ಹಾಕಿ, ಎಣ್ಣೆ ಕೂಡ ಹಾಕ್ಬೋದು. ಆಮೇಲೆ ಒಂದು ಈರುಳ್ಳಿ ಹಾಕಿ, ಆಮೇಲೆ ಕ್ಲೀನ್ ಮಾಡಿರೋ 1 kg mutton ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನು ಅರಿಶಿನ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಂತರ ಈಗ ಫುಲ್ಲು ಫ್ರೈ ಮಾಡ್ಕೊಳ್ಳಿ. ಮಟನ್ ನೀರೆಲ್ಲ ಒಂದು ಸ್ವಲ್ಪ ಬಿಟ್ಟರ ಮೇಲೆ ಅದಕ್ಕೆ ಒಂದು ಅರ್ಧ ಲೋಟ ನೀರು ಹಾಕಿ, ಅದು ಬೇಯಬೇಕಲ್ಲ ಹಾಗಾಗಿ. ಈಗ ನಂತರ ಒಂದು ಸ್ವಲ್ಪ ಫ್ರೈ ಮಾಡಿ, ನೀರು ಹಾಕ್ಕೊಂಡು ಫ್ರೈ ಆದಮೇಲೆ ಸ್ವಲ್ಪ ಕುಕ್ಕರ್ ಬಾಯಿ ಮುಚ್ಚಿ ಒಂದು, ಇದು ಎಳೆ ಮಟನ್ ಅಲ್ಲ, ಒಂದು ಸ್ವಲ್ಪ ಬಲ್ತಿದ್ದು, ಹಾಗಾಗಿ ಒಂದು 5ರಿಂದ 6 ವಿಸಿಲ್ ಹಾಕಿಸಿ. ಇವಾಗ ಈ ಮಟನ್ ಬೇಯ್ತಾ ಇರಲಿ, ಈ ಕಡೆ ನಾವು ಖಾರ ಸಿದ್ಧ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಳ್ಳಿ, ಅದಕ್ಕೆ ಇವಾಗಲೂ ನಾನು ತುಪ್ಪನೇ ಹಾಕ್ತಾಯಿದ್ದೀನಿ, ಎಣ್ಣೆ ಹಾಕ್ತಾಯಿಲ್ಲ. ಇದಕ್ಕಿವಾಗ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕಾಳುಮೆಣಸು, ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ ಅರಿಶಿಣದ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ಮಟನಿಗೆ ಹಾಕಿದ್ದೀವಲ್ಲ ಹಾಗಾಗಿ. ಅರಿಶಿನ, ಖಾರದ ಚಿಲ್ಲಿ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಅದ್ರ ಹಸಿ ವಾಸನೆ ಎಲ್ಲ ಹೋಗಬೇಕು ಹಾಗಾಗಿ. ನಂತರ ಅದಕ್ಕೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಹಾಗೆ ಕಲ್ಲರ್ಗೆ ಒಂದು 4ರಿಂದ 5 ಬ್ಯಾಡಗಿ ಮೆಣಸು. ಇದಕ್ಕೆ ಗೋಡಂಬಿ ಹಾಕಿದರೂ ತುಂಬ ಚೆನ್ನಾಗಿ ಆಗುತ್ತೆ, ನಮ್ಮನೇಲಿಲ್ಲ ಅಂತ ಹಾಕಿಲ್ಲ. ಇವಾಗ ಅದು ಫ್ರೈ ಆದಮೇಲೆ ನಾನು ಮೊದಲಿಗೆ ಫ್ರೈ ಮಾಡ್ಕೊಂಡಿದ್ದಿದ್ದೀನಿ ಕೊಬ್ಬರಿ ತುರಿನ, ಹಾಗಾಗಿ ಸ್ವಲ್ಪ ಎಲ್ಲ ಫ್ರೈ ಮಾಡಿದ್ದೀನಿ. ಇವಾಗ ಅದು ತಣ್ಣಗಾದಮೇಲೆ ಸ್ವಲ್ಪ ಅದಕ್ಕೆ ನೀರು ಹಾಕಿ ರುಬ್ಬಿಟ್ಕೊಳ್ಳಿ. ಇವಾಗ ಈಚೆಗೆ ಮಟನು ಬೆಂದಿದೆ ನೋಡಿ. ರುಬ್ಬಿಟ್ಕೊಂಡಿರೋ ಖಾರನ ಇದಕ್ಕೆ ಹಾಕಿ ಇವಾಗ ಮಟನ್ ಕರಿ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Like, share, comment, subscribe. Bye bye, take care.